ಸ್ಯಾಂಡಲ್ವುಡ್ ನಟಿ ಮೋಹಕ ತಾರೆ ರಮ್ಯಾ ಅವರು ಶ್ವಾನ ಪ್ರಿಯರು. ಶ್ವಾನ ಪ್ರಿಯರು ಅಂತ ಹೇಳಿದ ತಕ್ಷಣ ನನ್ನ ಕೈಯಲ್ಲಿ ಶ್ವಾನ ಇದೆ ಅನ್ನುವಂಥದ್ದು ಎಲ್ಲರೂ ಕುತೂಹಲ ಪಡ್ತಾರೆ. ಜೊತೆಗೆ ನನ್ನ ಬ್ಯಾಕ್ಗ್ರೌಂಡ್ ಇರುವಂಥದ್ದು ನೀವು ನೋಡ್ಬೋದು, ಪಪ್ಪಿ ಅನ್ನುವಂತಹ ಸಿನಿಮಾ ಇತ್ತೀಚೆಗೆ ಸಿಕ್ಕಾಪಟ್ಟೆ ಸ್ಯಾಂಡಲ್ವುಡ್ನಲ್ಲಿ ಸದ್ದು ಮಾಡಿದಂತಹ ಸಿನಿಮಾ. ಮೋಸ್ಟ್ ಆಫ್ ಆಲ್ ಎಲ್ಲ ಆಡಿಯನ್ಸು ಈ ಸಿನಿಮಾವನ್ನು ಮೆಚ್ಕೊಂಡಿರುವಂಥದ್ದು. ಮೇ ಒಂದನೇ ತಾರೀಕು ರಿಲೀಸ್ ಆದ್ರೂ ಸಹ ಎರಡನೇ ವಾರ ಸಹ ಚಿತ್ರಮಂದಿರಗಳಲ್ಲಿ ಹೌಸ್ಫುಲ್ ಪ್ರದರ್ಶನ ಕಾಣ್ತಿರುವಂಥದ್ದು ನಿಜಕ್ಕೂ ಇದು ಕನ್ನಡ ಆಡಿಯನ್ಸ್ಗೆ ಹೆಮ್ಮೆ ತರುವಂತಹ ವಿಷಯ. ಯಾಕಂತ ಹೇಳಿದ್ರೆ ಇತ್ತೀಚಿನ ಪ್ಯಾನ್ ಇಂಡಿಯಾ ಸಿನಿಮಾಗಳು ಬಂದಾದಮೇಲೆ ಇಂಥ ಸಿನಿಮಾಗಳು ಎಲ್ಲೋ ಮರೆಮಾಚ್ಬಿಡ್ತವೆ. ಆದರೆ ಇವತ್ತಿಗೂ ಸಹ ಸೆಕೆಂಡ್ ವೀಕ್ನಲ್ಲೂ ರನ್ನಿಂಗ್ನಲ್ಲಿರುವಂತಹ ಸಿನಿಮಾಗೆ ಎಲ್ಲರೂ ಸಪೋರ್ಟ್ ಮಾಡ್ತಿರುವಂಥದ್ದು. ಸೊ ಹೀಗಾಗಿ ಕ್ರೆಡಿಟ್ಸ್ ಪಪ್ಪಿಗೆ ಕೂಡ ಹೋಗುತ್ತೆ, ಚಿತ್ರತಂಡದವ್ರು ಕೂಡ ಹೋಗುತ್ತೆ, ನಿರ್ದೇಶಕರು ಆಯುಷ್ ಅವರು ಕೂಡ ಹೋಗುತ್ತೆ. ಇವತ್ತು ನನ್ನೊಟ್ಟಿಗೆ ಪಪ್ಪಿ ಸಿನಿಮಾದಲ್ಲಿ ಬಾಲ ನಟರಾಗಿ ನಟಿಸಿದಂತಹ ಕಲಾವಿದರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತೀನಿ. ಜಗದೀಶ್, ಋತ್ವಿಕ್ ಹಾಗೂ ಆದಿತ್ಯ, ಜೊತೆಗೆ ಈ ಪಪ್ಪಿ. ಸೊ ಈ ಪಪ್ಪಿ ಅವ್ರಿಗೆ ಹ್ಯಾಂಡಲ್ ಮಾಡ್ತೀನಿ. ಸಿಕ್ಕಾಪಟ್ಟೆ ಕಷ್ಟ ಇದೆ. ಒಂದು ಮಗುನ ಯಾವ ರೀತಿ ನಾವು ನೋಡ್ಕೋತೀವಿ ಅದೇ ರೀತಿನಲ್ಲಿ ಶ್ವಾನಗಳನ್ನ ಸಹ ನೋಡ್ಕೊಳ್ಳೋ ಅಂಥದ್ದು ಕೆಲಸ ಇಲ್ಲಿ ಆಗಿರುವಂಥದ್ದು. ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ, ಯಾವ ರೀತಿ ಅವ್ರಿಗೆ ಈ ಸಿನಿಮಾದಲ್ಲಿ ಎಕ್ಸ್ಪೀರಿಯನ್ಸ್ ಆಯಿತು, ಜೊತೆಗೆ ಥಿಯೇಟರ್ ವಿಸಿಟ್ ಮಾಡ್ತಾ ಮಾಡ್ತಾ ಅವರು ಕಲ್ತಿದ್ದೇನು ಅನ್ನುವಂಥದ್ದು. ಹಾಯ್ ಎಲ್ರಿಗೂ, ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ.
ಸಿನಿಮಾ ಸಕ್ಸಸ್ ಖುಷಿ ತರ್ತಾ ಇದೆಯಾ ಹೇಗೆ?
ಹಾಂ, ಖುಷಿ ತರ್ತಾ ಇದ್ದಾರೆ.
ಹ್ಞೂ, ಎಷ್ಟು ಖುಷಿ ಇದೆ?
ನಮಗೆ ತುಂಬ ಖುಷಿ ಇದೆ ರೀ ಅಪ್ಪ. ನಿಮಗೆ ರೀ?
ನನಗೆ ಖುಷಿ ಇದೆ. ನಿಂಗೇನೋ ಗಿಫ್ಟ್ ಬಂತಂತೆ?
ಹಾಂ, ನಮ್ಗೆ ರಮ್ಯಾ ಮೇಡಮ್ ಸೈಕಲ್ ಕೊಡ್ಸ್ಯಾರ ರೀ ಅಲ್ರಿ.
ಹೌದಾ?
ಇನ್ನು ನನಗೊಂದು ಇವಾಗೊಂದು.
ಹೌದಾ?
ಹ್ಞೂ, ಅದು ಒಂದು ಸತಿ ನಾವು ಒಂದು ಇಂಟ್ರ್ವ್ಯೂ ಅಲ್ಲಿ ಕೇಳಿದ್ವಿ.
ಹ್ಞೂ
ಏ ಅಣ್ಣ ಹೇಳಿದ್ರು, ನಿಮಗೆ ಈಗ ರಮ್ಯಾ ಮೇಡಮ್ ಏನಾರು ಬಂದು ಏನು ಬೇಕಂತ ಕೇಳಿದೆ ಅಂದ್ರೆ ನಾವು ಸೈಕಲ್ ಅಂತ ಹೇಳಿದ್ವಿ.
ಹ್ಞೂ
ಹಾಂ, ಸೈ ಅದನ್ನು ನೋಡಿ
ಅವ್ರು ಒಂದೇ ಮಾತಿಗೆ ಸೈಕಲ್ ಕೊಡಿಸ್ಬಿಟ್ರು ಅವ್ರು ಒಂದೇ ಮಾತಿಗೆ.
ಹ್ಞೂ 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 ನೀವು ಡೈರೆಕ್ಟಾಗಿ ಸೈಕಲ್ ಬೇಕು ಅಂತ ಕೇಳಿಬಿಟ್ರಾ ಏಕ್ದಮ್ಮ?
ನಾವು ನಿಮ್ಗೆ ಯಾವ್ದು ಬೇಕಂತ ಕೇಳಿ ನಾವು ಗೇರ್ ಸೈಕಲ್ ನೋಡಿದ್ವಿ. ಅವ್ರು ಬರೋಷ್ಟಿಗೆ ಅದನ್ನು ಕೊಡ್ಸಿದ್ರು ಮ್ಯಾಮ್ ಇದನ್ನು. ಹ್ಞೂ
ಮತ್ತು ಅವು ಆತಣ್ಣ ಒಂದು ಇಂಟರ್ನ್ಯಾಗ ನೀವು ರಮ್ಯಾ ಮೇಡಮ್ ತಕ ಹೋದ್ರೆ ಗಿಫ್ಟ್ ಏನು ಕೇಳ್ತೀರಿ ಅಂತಂದ.
ಹ್ಞೂ ಹ್ಞೂ ಹ್ಞೂ
ಸೈಕಲ್ ಕೇಳ್ತೀವಿ ಅಂತಂದ್ವಿ.
ಹ್ಞೂ
ಅವ್ರು ಅದನ್ನ ತಮ್ಮ I D ವಾಟ್ಸಪ್ಪಿಗೆ ಹಾಕ್ಯಂದು ನಮ್ಗೆ ಸೈಕಲ್ ಕೊಡ್ಸ್ಯಾರ.
ಹ್ಞೂ ಹ್ಞೂ ನೀವೇ ಸೆಲೆಕ್ಟ್ ಮಾಡಿದ್ರಲ್ಲ ಸೈಕಲ್, ಇಂಥದೇ ಸೈಕಲ್ ಬೇಕು, ಈ ಕಲರ್ ಬೇಕು ಅಂತ.
ಹ್ಞೂ,
ಎಷ್ಟು ಖುಷಿ ಆಯಿತು ರಮ್ಯಾ ಅವರೇ ನಿಮ್ಮ ನೀವಿರೋ ಕಡೆ ಬಂದು ಈ ಥರ ಸೈಕಲ್ ಕೊಡಿಸಿದ್ದೆಲ್ಲ.
ನಮಗೆ ತುಂಬ ಖುಷಿ ಆಯ್ತು ರೀ. ಅದು ಸಿನಿಮಾ ರಿಲೀಸ್ ಆದಾಗ ಕೊಡ್ಸ್ಯಾರ ಅವರು.
ಹ್ಞೂ ಇನ್ನು ಬೇರೆ ಯಾವ ಸ್ಟಾರ್ಸ್ ಏನು ಗಿಫ್ಟ್ ಕೊಟ್ಟರು ನಿಮಗೆ?
ಧ್ರುವ ಸರು ಅವರು, ಶಿವಣ್ಣ ಸರು ಅವ್ರು ಕೊಡ್ಸ್ಯಾರ.
ಹ್ಞೂ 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 ಶಿವಣ್ಣ ಸರ್ ಫುಲ್ ನಿಮ್ಮ ಫಿ ಆ್ಯಕ್ಟಿಂಗ್ ಎಲ್ಲ ಫಿದಾ ಆಗ್ಬಿಟ್ರಲ್ಲ.
ಹ್ಞೂ ಆವತ್ತು ಮಾಡಿ ಇದು ಫಿನ ಸಿನಿಮಾ ನೋಡ್ತಿದ್ರು ನಮ್ಮ ಪಕ್ಕನೇ ಕುತ್ಕೊಂಡು ಫುಲ್ ನಮ್ಮ ಜೊತೆ ಮಾತಾಡ್ಕೊಂತ ಎಲ್ಲ ನಕ್ಕ ನಗ್ತಾಯಿದ್ರು.
ಹ್ಞೂ ಹ್ಞೂ
ಏ ಏನೋ ಚೆನ್ನಾಗಿ ಮಾಡಿದ್ರಿ ಅಂತ.
ನಾವು ನಕ್ನವ್ರು ಸಾಕು, ಏ ನಿಮ್ಮನ್ನ ಯಾಕೆ ನಗ್ತಿಲ್ಲ ಅನ್ನೋರು ಶಿವಣ್ಣ ಸರ್.
ಹ್ಞೂ ಹಾಗಂದ್ರ ಕಲ್ತ್ರಾ ನಿಮ್ಮ ಭಾಷೆ ಕಲ್ತ್ರ ಅವರು?
ನೀವು ಕಲ್ತಾರ.
ಏನಂದ್ರು?
ಏ ಇವನು ಅವನು ಎದಕ್ಕೆ ನಗ್ತಿಲ್ಲ, ನಾವು ನಕ್ನ್ಯಾರ ಅದು ಏನ್ರ ಕರೆ ಕುಂಡೆ ಅಂದಾಗ ಕರೆ ಕುಂಡೆ ಅಂತಂದು ಬಂದ್ಬಿಡುತ್ತೆ.
ಹ್ಞೂ
ಆ ನಕ್ನಂದ್ರೆ ಅಲ್ಲೇ ಇವನು ಯಾಕೆ ನಗ್ತಿಲ್ಲ ಅವು ಇವನು ಅಂತ ಅಂತಾರೆ.
ಹ್ಞೂ ಹ್ಞೂ ಈ ಪಪ್ಪಿ ಕೂಡ ಎಲ್ಲ ಸ್ಟಾರ್ಸ್ಗೂ ಗಿಫ್ಟ್ ಕೊಟ್ಟಿದ್ದೀರ ಈಗ ನೀವು. ರಮ್ಯಾ ಮೇಡಮ್ಗೂ ಗಿಫ್ಟ್ ಕೊಟ್ರಿ, ಶಿವಣ್ಣ ಸರ್ಗೂ ಕೊಟ್ರಿ. ಸೊ ಹ್ಞೂ ಹಾಂ, ಅವರು ಕೂಡ
ಧ್ರುವ ಸರ್ಜಾ ಸರ್ಗೂ ಕೊಟ್ವಿ.
ರಮ್ಯಾ ಮೇಡಮ್
ಈ
ಹ್ಞೂ, ಅವರು ಕೂಡ
ಅಲ್ಲ, ರಮ್ಯಾ ಮೇಡಮ್ ಕೊಡಕ್ಕೆ ಹೋದ್ವಿ, ಅವ್ರು ಇಸ್ಕೊಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನನ್ನ ನನ್ನ ಮನ್ಯಾಗ ಮೂರು ನಾಯಿ ಅದಾವು, ಇದನ್ನ ನೀವ ಸಾಕ್ಯಾರ ಅಂತಂದು ಕೊಟ್ಟು ಬಿಟ್ಟಾಳ.
ಹ್ಞೂ ಹೌದಾ?
ಹ್ಞೂ.
ಇ- ಇನ್ನು ಇಲ್ಲ ಮೇಡಮ್ ತಗೋರಿ ಅಂತ ಏನು ಹೇಳಲಿಲ್ಲ ನೀನು?
ನಾವು ಎಷ್ಟೊತ್ತಿನ ತನಕ ಕಾಯ ಬಿದ್ದು ಅವರಿಗೆ ತಗೊಳ್ಲಿಲ್ಲ ಒಟ್ಟ.
ಹ್ಞೂ ಯಾಕೆ ತಗೊಳ್ಳಿಲ್ಲ ಕೇಳಬೇಕಿತ್ತು ನೀವು.
ಅದನ್ನೇ ಕೇಳಿದ್ವಿ, ಅದೇನೋ ಮೀಟಿಂಗ್ ಮೀಟಿಂಗ್ ಏನು ಎಲ್ಲಿಗೆ ಹೊಂಟಿದ್ರಂತೆ ಅವರು.
ಅದೇನೋ ಮೀಟಿಂಗ್
ಹ್ಞೂ ಅಲ್ಲ, ರಮ್ಯಾ ಮೇಡಮ್ದು ಯಾವ ಸಿನಿಮಾ ನೋಡಿದ್ದೀರಾ?
ಅದಕ್ಕೆ ಆತು. ನಾ ಯಾವುದು ನೋಡಿಲ್ಲ.
ಯಾವ್ದು ನೋಡಿಲ್ಲ?
ಹ್ಞೂ
ಆದರೆ ಇಷ್ಟ ನಿಂಗೆ ರಮ್ಯಾ ಮೇಡಮ್ ಅವ್ರದ್ದು ಹಾಡೆಲ್ಲ ಕೇಳಿ.
ಹ್ಞೂ ಇಷ್ಟ.
ಹಾಡು ಅದಲ್ಲಿ
ಯಾವ ಯಾವ ಸಾಂಗ್ ಯಾವ ಸಾಂಗ್ ಇಷ್ಟ?
ಅವತ್ತು ಕೇಳಿವಿ, ಅದು ಯಾವ್ದು ಮರೆ
ಅಲ್ಲಿ ಅದೇ ಅದು ಯಾವುದು ಸಾಂಗ್ ಇತ್ತಲ್ಲೇ ಜಗ ಅವತ್ತು ಕೇಳಿ.
ನೀ ಹೇಳೋ.
ಮ್ಯೂಜಿಕ್ ಅದು
ಹಾಂ, ಸಮಯ
ಸರಿ ಹೋಗ್ಲಿ. ರಮ್ಯಾ ಮೇಡಮ್ ಯಾವ ಹೀರೋ ಜೊತೆ ಆ್ಯಕ್ಟ್ ಮಾಡಿದಾರೆ ಅದಾದ್ರೂ ಗೊತ್ತಾ? ಯಾವ್ಯಾವ ಹೀರೋಗಳ ಜೊತೆ?
ಹಾಂ,
ಇವರು ಶಿವಣ್ಣ ಸರ್ ಜೊತೆ ಮಾಡ್ಯಾರ, ಅವ್ರ ಜೊತೆ ಮಾಡ್ಯಾರ,
ಯಾರಿಷ್ಟ? ಹ್ಞೂ ಮಾಡ್ಯಾರ. ಹಾಂ, ದರ್ಶನ್ ಸರ್ ಜೊತೆ ಮಾಡಿದ್ದಾರೆ. ನಿಂಗೆ ಫೇವ್ರೆಟ್ ಹೀರೋ
ಅಪ್ಪು
ಪುನೀತ್ ಸರ್.
ಅಲ್ವಾ?
ಹಾಂ,
ಪುನೀತ್ ಸರ್ ಜೊತೆ ಮಾಡ್ಯಾರ.
ಹೌದು.
ಮತ್ತು ಒಳ್ಳೆ ಇವರು ಯಾರೋ ಮರೆ ಅವ್ರ ಹೆಸರು ಬರವಲ್ದು.
ಹೋ, ಇರಲಿ ತಗೋ. ಈಗ ಈ ಸೈಕಲ್ಲು ಎಷ್ಟು ದುಡ್ಡು ಕೊಟ್ರಿ ಗೊತ್ತಾ ನಿಮಗೆ?
ಹದಿನೇಳುವರೆ ಸಾವಿರ.
ಹಾಂ, ಹದಿನೇಳುವರೆ ಸಾವಿರ.
ಹ್ಞೂ ಹ್ಞೂ
ಸೊ ಅದು ದೊಡ್ಡದಾ ಚಿಕ್ಕದಾ?
ದೊಡ್ಡದು.
ದೊಡ್ಡದು.
ದೊಡ್ಡದಂತ ಗೊತ್ತಾ ನಿಂಗೆ?
ಹ್ಞೂ,
ನಿಂಗೆ?
ಅಲ್ಲ,
ತುಂಬ ಬೆಲೆ ಬಾಳ್ತು.
ಹ್ಞೂ
ಇಲ್ಲಿ ಕೇಳಿದ ತಕ್ಷಣ ಏನೂ ಹೇಳಿಲ್ಲ ಮೇಡಮ್, ಆಯ್ತು ತಗೊಳ್ರಿ ಅಂತ ಕೊಟ್ಬಿಟ್ರು, ಕೊಡ್ಸಿದ್ರು.
ಹ್ಞೂ ಹ್ಞೂ ಓಕೆ. ಇನ್ನು ಸಿನಿಮಾದಲ್ಲಿ ಋತ್ವಿಕ್ ಕೂಡ ಒಂದು ಸಾಂಗಲ್ಲಿ ಕಾಣಿಸ್ಕೊಂಡಿದ್ದಾನಂತೆ. ಏನು ಋತ್ವಿಕ್?
ಹ್ಞೂ, ಹೌದು.
ಹೌದಲ್ಲ.
ಏನು ಏನು ಸಿನಿಮಾ ಫುಲ್ ಸಕ್ಸಸ್ ಆಗಿದೆ, ನಿಮ್ಮ ಡೈರೆಕ್ಟರ್ಗೆ ಏನು ಹೇಳ್ತೀಯಾ?
Thanks.
Dance dance
dance.
ಅವು ಸ್ಕ್ರಿಪ್ಟೆಡ್ ಅಲ್ಲ, ಎಷ್ಟು ಡೈಲಾಗ್ ಕೊಡ್ತಾರೆ ಅಷ್ಟು ಮಾತ್ರ ಮಾತಾಡೋದಲ್ಲ ಋತ್ವಿಕ್.
ಹ್ಞೂ,
ಓಕೆ, ಈಗ ಥಿಯೇಟ್ರಿಗೆಲ್ಲ ಹೋದ್ರಲ್ಲ ಸಿನಿಮಾ ರಿಲೀಸ್ ಆದಮೇಲೆ, ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ನಿಮಗೆ, ಏನು ಅನ್ನಿಸ್ತು?
ನಮಗೆ ತುಂಬ ಖುಷಿ ಆಯ್ತು ರೀ. ಫಸ್ಟ್ ನೈಟ್ ಬಂದಾಗ ಒಟ್ಟು ಹೆದ್ರಿಕೆ ಆಕತ್ರಿ ನಮಗೆ ಕ್ಯಾಮ್ರಾ ಮುಂದೆ.
ಹ್ಞೂ
ಒಟ್ಟು ಎಲ್ಲಿ ಹೋಗಿದ್ದಿಲ್ಲ, ಹೆದ್ರಿಕೆ ಆಕತ್ತು.
ಹ್ಞೂ
ಹಂಗೆ ಬರ್ತಾ ಬರ್ತಾ ಮಾಡ್ಕ್ಯಂತ ಬಂದ್ವಿ. ಈಗ ಹೆದ್ರಿಕೆ ಹೆದ್ರಿಕೆಲ್ಲ ಏನಿಲ್ಲ.
ಹ್ಞೂ ಹ್ಞೂ ಈಗ ಇಲ್ಲಿ ನೋಡಿ, ಪಪ್ಪಿನ ಹಿಂಗೆ ನಿಭಾಯಿಸೋದೇ ಕಷ್ಟ.
ಒನ್
ಹ್ಞೂ,
ಇವಾಗ ಹೀಗೆಲ್ಲ ಎತ್ಕೊಂಡು ಅದು ಅದು ಹೇಳ್ದಂಗೆ ನೀವು ಕೇಳಬೇಕಾಗುತ್ತೆ. ಹೆಂಗೆ ಅದ್ರ ಜೊತೆ ಆಟಾಡ್ಕೊಂಡು ಚೆನ್ನಾಗಿದ್ರು?
ನಾವು ತುಂಬ ಚೆನ್ನಾಗಿದ್ವಿ ರೀ. ಅದು ನಮ್ಮನ್ನ ಕಡಿತೈತಿ ನೋಡ್ರಿ ಅವನು. ಅದೇ ಸುಮ್ಮನೆ ಕುಂದ್ರವಲ್ದು.
ನೀವು ಊಟ ಹಾಕಿಲ್ಲ ಏನು ಅದಕ್ಕೆ?
ಫಸ್ಟಿಗೆ ಇಲ್ಲಿ
ಊಟ ಇದಾಗಿ ಮಾಡಿ ಬಂದೈತಿ.
ಹ್ಞೂ ಏನು ಪಪ್ಪಿಗೆ ಏನೇನು ಊಟ ಕೊಟ್ರಿ?
ಅದ್ರ ಫುಡ್
ಹ್ಞೂ
ಅದ್ರ ಫುಡ್ ಅದ್ಯಾವ್ದ್ಲೆ ಹಾಂ,
ಅದ್ರ ಫುಡ್ಡು ಅದು ಪೆಡಿಗಿರಿಗೆ ಪೆಡಿಗಿರಿ ಪೆಡಿಗಿರಿ
ಹ್ಞೂ
ಕಬಾಬು.
ಹ್ಞೂ ಎಲ್ಲ ತಿನ್ನಿಸ್ತೀರಾ?
ಪೆಡಿಗಿರಿ ಕಬಾಬು
ಹ್ಞೂ,
ಸಿನಿಮಾದಲ್ಲಿ ಏನು ತಿನ್ನಿಸ್ತೀರಾ ಪಪ್ಪಿಗೆ?
ಅದೇ ಅದೇ ಹಾಂ,
ಕಬಾಬು
ಹಾಂ,
ಕಬಾಬ್.
ಕಬಾಬು ಕಬಾಬ್ ಒಂದು.
ಕಬಾಬ್ ತಿನ್ನಿಸ್ತೀರಾ? ಇದೇ ಜಾಗದಲ್ಲಿ ಸಿಕ್ಕಿದಂತೆ ಸಿನಿಮಾದಲ್ಲಿ ಪಪ್ಪಿ.
ಹ್ಞೂ,
ಹ್ಞೂ, ಇದೇ ಜಾಗ
ಏನು ಏನು ಸೀನ್ ಅದು?
ಇದು. ಈ ವರ್ಷ ನಾವು.
ಏ ತಡಿ, ನೀವು ಪಿಕ್ಚರ್ನಾಗ ನೋಡ್ರಿ ಗೊತ್ತಾಗುತ್ತೆ ನಿಮಗೆ ಏನಂತ ಸೀನ್.
ಹಾಂ, ನೀಡಲ್ಲ. ಹಾಂ, ಈಗ ನಾವು ಪಿಕ್ಚರೇ ನೋಡ್ಬೇಕಾ ಈ ಸೀನ್ ಗೊತ್ತಾಗ್ಬೇಕಂದ್ರೆ?
ಹ್ಞೂ ಹ್ಞೂ
ಬಟ್ ಡೈಲಾಗ್ ಹೇಳ್ಬೋದಲ್ಲ, ಈ ಜಾಗದಲ್ಲಿ ನಿಮಗೆ ನಾಯಿ ಮರಿ ಸಿಕ್ತು, ಆ ಡೈಲಾಗ್ ಹೇಳಿ.
ಹಾಂ, ಪಿಕ್ಚರ್ ನಾವು ಹೇಳ್ಬಿಟ್ರೆ ಅವ್ರು ನೋಡಿ ಮಜಾ ಮಾಡೋದು ಹೆಂಗೆ
ಇಲ್ಲ, ಇದೊಂದು ಡೈಲಾಗ್ ಹೇಳ್ಬೋದು ಈಗ ಸಿನಿಮಾ ರಿಲೀಸ್ ಆಗಿದೆ.
ನೋಡ್ದಿಲ್ದವ್ರಿಗೆ. ಆಯ್ತು.
ಇಲ್ಲ, ಹೇಳಿ.
ಏ ಅಪ್ಪ, ಹುಡ್ಕಿ ಹುಡ್ಕಿ ಸುಸ್ತಾತಲ್ಲಿ. ಲೇ, ನಿಮ್ಮ ಪಾರ್ಕಿಗೆ ಕರ್ಕೊಂಬಂದೆಲ್ಲ, ನಿಂಗೆ ಹೇಳಿತ್ತೇನ್ಲೇ ನಾನು ಇಲ್ಲಿ ಸಿಗ್ತೀನಿ ಬಾ ಅಂತ?
ಮಗನ, ನೀನು ಅಲ್ಲಿ ಪಂಚರ್ ಅಂಗಡಿ ತಾಕ ಹೋಗಿತ್ತಲ್ಲ, ಹೋಗಿದ್ದಲ್ಲ, ಕರ್ಕೊಂಡು ಹೋಗಿದ್ದಲ್ಲ, ನಾ ಇಲ್ಲಿ ಸಿಗುತ್ತೆ ಬಾ ಅಂತ ನಿಂಗೆ ಫೋನ್ ಹಚ್ಚಿ ಹೇಳಿತನ ಅದೇ ನಿನಗೆ?
ನಾ ಏನೋ ಸಿಗುತ್ತಂತ ಕರ್ಕೊಂಡು ಹೋಗಿದ್ನಪ್ಪ.
ಮಗನ, ಪ್ರಯತ್ನ ಪಟ್ರೆ ಎಲ್ಲ ಸಿಗಲ್ಲಿ. ಬುದ್ಧಿ ಉಪಯೋಗಿಸ್ಬೇಕು, ಬುದ್ಧಿ ಉಪಯೋಗಿಸ್ರೆ ಎಲ್ಲ ಸಿಗೋದು. ದೊಡ್ಡ ನನ್ನ ಮಗ, ನಾವು ಹೆಂಗೆ ಹಳ್ಳ್ಯಾಗಿದ್ರೆ ಹೆಂಗದ ನೋಡ್ಲೆ, ಅಷ್ಟು ಬುದ್ಧಿ ಅಲ್ಲ ಅಲ್ಲಿ ನಿಂಗೆ.
ಈಗ ನಿಮ್ಮಿಬ್ರು ವಿಡಿಯೋ ಒಂದು ವೈರಲ್ ಆಗಿತ್ತು, ನೆನಪಿದ್ಯಾ? ಗೊತ್ತಾಯ್ತಾ ಯಾವ್ದಂತ?
ಹೌದು.
ಒಂದು ಯಾ ಯೂಟ್ಯೂಬ್ ಚಾನಲ್ಗೆ ಒಂದು ಸಂದರ್ಶನ ಕೊಟ್ಟಿದ್ರಿ, ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ.
ಹಾಂ,
ಯಾರು ಪ್ರಧಾನ ಮಂತ್ರಿ ಅಂತ ಕೇಳಿದ್ದು, ರಾಷ್ಟ್ರೀಯ ಪ್ರಾಣಿ ಯಾವ್ದು ಅಂದಿದ್ದು.
ಅದು ಎಮ್ಮೆ ಆಕ.
ರಾಷ್ಟ್ರ ಪ್ರಾಣಿ ಇದು ಎಮ್ಮೆ, ನಾಟಿ ಕೋಳಿ, ಪಕ್ಷಿ ನಾಟಿ ಕೋಳಿ.
ಹ್ಞೂ ಅದು ಬೇಕಂತ ಹೇಳಿದ್ದ ಹೆಂಗೆ ನೀವು?
ನಾವು ನಾವು ಹೇಳಿವ್ರಿ ಅಂದ.
ನಿಮಗೆ ಗೊತ್ತಿರ್ಲಿಲ್ವಾ ಯಾವುದು ರಾಷ್ಟ್ರೀಯ ಪ್ರಾಣಿ?
ನಮಗೆ ಗೊತ್ತು ಗೊತ್ತು ಅಂದ್ರೆ ನಾವು ಹಂಗೆ ಹೇಳಿ ನಾವು ಹಂಗೆ ಹೇಳಿ.
ಮತ್ತೆ ಯಾಕೆ ಹಂಗೆ ಹೇಳಿದ್ರಿ? ಆ ವಿಡಿಯೋ ವೈರಲ್ ಆಗಿದ್ದು ನೋಡಿ ನಿಮ್ಮ ಅಪ್ಪ ಅಮ್ಮ ಏನಂದ್ರು?
ಏ ಚೆನ್ನಾಗಿ ಮಾಡಿದ್ರ ಕಣ್ರು, ಏನು ನಮ್ಮ ರಾಷ್ಟ್ರೀಯ ಪ್ರ ನಮ್ಮ ರಾಷ್ಟ್ರೀಯ ಪಕ್ಷಿ ಕೋಳಿನಾ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕೈ ಕಡಿಯಕ್ಕೆ ಬರ್ತೈತಿ, ಕೈ ಕೈ ಕಡಿಯಕ್ಕೆ ಬರ್ತೈತಿ ಮಗಂದು.
ಹಂಗೆ ಕೇಳ.
ಓಕೆ, ಈಗ ನಿಮ್ಮ ಡೈರೆಕ್ಟರ್ ಸರ ವಿಡಿಯೋ ವೈರಲ್ ಆಗಿದ್ದು ನೋಡಿ ಏನಂದ್ರು?
ಅವರು ಅವರು ತುಂಬ ಖುಷಿಯಾಗ್ಯಾರ.
ಹ್ಞೂ
ಅವರು ಉಂಡಿಲ್ರೀಪ ಮ ನಿನ್ನೆ ಉಪವಾಸ ಅದಾನಂತಂದು ಅಲ್ಲಿ ಇದಕ್ಕೆ ಇಂಟರ್ವ್ಯೂ ಹೋಗಿವಿ, ಅಲ್ಲಿ ಕೇಕ್ ತಿಂದ್ಬಿಟ್ರೆ ಅಂತಂದು ಉಂಡುಬಿಟ್ರು.
ಹ್ಞೂ ಹ್ಞೂ
ಮತ್ತು ಮಧ್ಯಾಹ್ನನೂ ಊಟ ಮಾಡಿಲ್ಲ, ಮುಂಜಾನೆನೂ ಊಟ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವತ್ತು ಏಕಾದಶಿ ಇತ್ತು ನಿನ್ನೆ.
ನಿನ್ನೆಲೆ.
ಹ್ಞೂ, ನಿನ್ನೆ.
ಈಗ ಹೇಳಿ, ರಾಷ್ಟ್ರೀಯ ಪ್ರಾಣಿ ಯಾವುದು?
ಸುಳಪ್ಪ ಕೇಳ್ಬೇಕಾ?
ಇಲ್ಲ, ಕರೆ ಹೇಳ್ಬೇಕು ಈಗ, ಸುಳ್ಳ ಪಳ್ಳ ಇಲ್ಲ.
ಹುಲಿ,
ಏನು ಅದೇನಾ?
ಹಾಂ, ಹುಲಿ. ಹ್ಞೂ.
ಪಕ್ಷಿ ಯಾವುದು? ರಾಷ್ಟ್ರೀಯ ಪಕ್ಷಿ ಯಾವುದು?
ನಾಟಿ ಕೋಳಿ
ಇದು ಸುಳ್ಳ ಪಳ್ಳನಾ?
ಅಲ್ಲ, ಇದು ನವಿಲು,
ನವಿಲು. ನವಿಲನ? ಹಾಂ, ನವಿಲು.
ನವಿಲು,
ಇದು ಹೂ.
ಕಮಲ.
ಕಮಲ ನೀನು ಹೇಳ.
ಹೋಗ್ಲಿ, ನಮ್ಮ ಪ್ರಧಾನ ಮಂತ್ರಿ ಯಾರು ಗೊತ್ತಾ?
ಪ್ರಧಾನಮಂತ್ರಿ ಗೊತ್ತ,
ಯಾರು?
ನರೇಂದ್ರ ಮೋದಿ.
ವಾವ್, ಓಕೆ.
ಹ್ಞೂ, ನರೇಂದ್ರ.
ನಮ್ಮ ಇವರು ಸಿ ಎಂ ಸಾಹೇಬ್ರು ಯಾರು ಕರ್ನಾಟಕಕ್ಕೆ?
ಹಂಗಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು.
ಮುಖ್ಯಮಂತ್ರಿ. ಹ್ಞೂ ಓ, ಪರವಾಗಿಲ್ಲ, ಕಲ್ತಿದ್ದೀರಾ. ಎಷ್ಟು ಡಿಸ್ಟಿಕ್ ಇದೆ?
ಹಾಂ,
ಎಷ್ಟು ಡಿಸ್ಟಿಕ್ ಇದೆ ಕರ್ನಾಟಕದಲ್ಲಿ?
ಹಂಗಂದ್ರೆ
ಡಿಟಿಕನ್
ಇಡೀ ಜಿಲ್ಲೆಗಳು ಜಿಲ್ಲೆಗಳು ಎಷ್ಟಿದಾವೆ?
ಜಿಲ್ಲೆ
ಮೂವತ್ತು ಸಾವಿರ, ಮೂವತ್ತು ಸಾವಿರ.
ಹಾಂ, ಅಷ್ಟಿದಾವ?
ಹಾಂ
ಹದಿನೈದು ಹದಿನೈದು
ಸರಿ, ನಿಮ್ಮ ಸಿನಿಮಾ ಎಷ್ಟು ಥಿಯೇಟ್ರಲ್ಲಿ ರಿಲೀಸ್ ಆಯಿತು ನಂಬರ್ ಹೇಳಿ.
ಒಂದು ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ಹಂಗೆ.
ಹಾಂ, ನಿಮ್ಮ ಡೈರೆಕ್ಟರ್ ಸರ್ ಹೊಡಿತಾರೆ ನಿನ್ನೆ.
ಗೊತ್ತಿಲ್ಲಪ್ಪ.
ಹಾಂ ಏನ
ನಿಮ್ಮ ಸಿನಿಮಾ ಎಷ್ಟು ಥಿಯೇಟ್ರಲ್ಲಿ ರಿಲೀಸ್ ಆಯಿತು?
ಹ್ಞೂ, ಗೊತ್ತಿಲ್ಲ.
ಒಂದು ಗೊತ್ತಿಲ್ಲ ಬಿಡು.
ನಾನು ಆಪ್ಷನ್ಸ್ ಕೊಡ್ಲಾ? ನೂರು, ನೂರ ಐವತ್ತು, ಇನ್ನೂರು ಜಾಸ್ತಿ, ಇನ್ನೂರಕ್ಕೂ ಜಾಸ್ತಿ.
ಇದು ಎಪ್ಪತ್ತೆರಡು ಕೊಟ್ಟಾರ.
ಎಪ್ಪತ್ತೆರಡು ಕೊಟ್ಟಾರ. ನೀನು ಕರೆಕ್ಟಾ ಅವನು ಹೇಳಿದ್ದು?
ನೂರು.
ನೂರು ಇಲ್ಲ, ಎಪ್ಪತ್ತೆಂಟು ಕೊಟ್ಟಿದ್ದಾರಂತೆ, ಅದು ಕರೆಕ್ಟ್. ಹಾಂ, ಈಗ ನಿಮ್ಮ ಸಿನಿಮಾದಲ್ಲಿ ಒಂದು ಸಾಂಗ್ ಬಂತು, ಅದು ಸು ತುಂಬ ಚೆನ್ನಾಗಿದೆ ಅನ್ನುವಂಥದ್ದು. ಹಾಂ, ಅದನ್ನ ಹಾಡಿ.
ಕಾಲು ಕೆಟ್ಟೈತಂತ ನೀವು ಕಟ್ಟಿ ಮೇಲೆ ಮಾತಾಡ್ತೀರಿ, ಕಾಲು ಕೆಟ್ಟಿಲ್ಲಪ್ಪ ನಿಮ್ಮ ತಲೆ ಕೆಟ್ಟೈತಿ. ಒಂದೇ ಜಾತಿ ಒಂದೇ ಕುಲ ಅಣ್ಣ ತಮ್ಮ ಎಲ್ಲ ಹೋಗಿ ಜಾತಿ ರಾಜಕಾರಣ ಈಗ ಜೋರ ಆಗೈತಿ. ಸತ್ಯದ ತಲೆ ಮ್ಯಾಗ ಸುಳ್ಳು ಹೋಗಿ ನಿಂತಗೊಂಡ ಮಾಯದ ಗಾಳಿಯ ಬೀಸಕತ್ತೈತಿ. ಏ ಸತ್ಯದ ತಲೆ ಮ್ಯಾಗ ಸುಳ್ಳು ಹೋಗಿ ನಿಂತಗೊಂಡ
ಮಾಯದ ಗಾಳಿ ಅಬಿಸಕತ್ತೈತಿ.
ಕಾಲು ಕೆಟ್ಟೈತಂತ ನೀವು ಕಟ್ಟಿ ಮೇಲೆ ಮಾತಾಡ್ತೀರಿ, ಕಾಲು ಕೆಟ್ಟಿಲ್ಲಪ್ಪ ನಿಮ್ಮ ತಲೆ ಕೆಟ್ಟೈತಿ.
ಟಾಣ ಟಾಣ ಟ ಟ ಟ ಟಾಣ ಟಾಣ ಟ ಟ ಟ.
ಓಕೆ, ಈ ಸಾಂಗ್ ಎಲ್ಲ ಹಾಡಿದ್ರಿ. ಇಂದಿನ ಮಕ್ಕಳೇ ನಾಳೆಯ ಆ, ಯುವಕರು ಇರಬಹುದು ಅಥವಾ ಜನತೆ ಇರಬಹುದು. ಆದರೆ ಒಂದು ಆ, ಏನಂದರೆ ಈಗ ಆಗ್ತಿರುವಂಥ ಡೆವಲಪ್ಮೆಂಟ್ ನಿಮ್ಗೆ ಗೊತ್ತಾ ಏನಂತ? ಪಾಕಿಸ್ತಾನ್ ಗೊತ್ತಾ? ಹೋಗಲಿ.
ಪಾಕಿಸ್ತಾನ
ಗೊತ್ತಿಲ್ಲ?
ಊರು ಊರು.
ಹಾಂ, ಅದ್ ಹೆಸರು ಕೇಳಿದಾರೆ ಹೋಗ್ಲಿ ಪಾಕಿಸ್ತಾನ?
ಕೇಳಿ.
ಹ್ಞೂ, ಈಗ ನಮ್ಮ ಭಾರತ ಬೇರೆ ದೇಶದ ಮೇಲೆ ಯುದ್ಧ ಮಾಡಿದ್ರೆ ಹಾಂ, ಗೊತ್ತಲ್ಲ ನಿಂಗೆ?
ನೀನು ಮಾಡ್ರಲ್ಲ. ಬಾಂಬ್ ಒಗದಾರಲ್ಲ.
ಶಾಣೆ ಅದಿ ನೀನು.
ಇದು ಪಾಕಿಸ್ತಾನಕ್ಕೆ ನಮ್ಮ ದೇಶದವ್ರು ನೀನು ಒಗದಾರಲ್ಲ ಬಾಂಬ್.
ಏನ್ ನಿಂಗೆ ಅದೇನು ಇಷ್ಟ ಆಯ್ತಾ ಅಥವಾ ಬೇಡ, ಸುಮ್ಮನೆ ಎಲ್ಲ ನೆಮ್ಮದಿಯಾಗಿರ್ಬೋದಿತ್ತು ಅನ್ನಿಸ್ತಾ?
ಇಷ್ಟ ಆಯ್ತು.
ಇಷ್ಟ ಆಯ್ತಾ? ಯಾಕೆ ಇಷ್ಟ ಆಯ್ತು?
ಅವ್ರೊಳ ಅವ ಅವ್ರ ಇಲ್ಲಾಂದ್ರೆ ಅವರು ನಮ್ಮ ಪಾಕಿಸ್ತಾನಕ್ಕೆ ಇದಕ್ಕೂ ನಮ್ಮ ನಮ್ಮ ದೇಶಕ್ಕೆ ಬಾಂಬ್ ಹೋಗಿತ್ತಿದ್ರು.
ಹೌದಾ?
ಹ್ಞೂ.
ಯಾಕಿಟ್ರು ಬಾಂಬ್ ಗೊತ್ತಾ?
ಯಾರಿಗೆ ಗೊತ್ತು?
ಒಟ್ಟಿನಲ್ಲಿ ನಾವು ದಾಳಿ ಮಾಡ್ಬೇಕಂತ ಹೇಳ್ತಿದ್ಯಾ ಅಲ್ವಾ?
ಹ್ಞೂ.
ನಿಂಗೆ ನೀನು ನೋಡ್ದ ನ್ಯೂಸು ಏನು ಗೊತ್ತಾಯ್ತು ನಿಂಗೆ?
ನಾನು ಬರೇ ಬಾಂಬ್ ಹಿಂಗೆ ಎಸ್ತಿದ್ ಗೊತ್ತ, ಅದೇ ಬಾಳ್.
ನೀನು ಆರ್ಮಿಲಿ ಸೇರ್ಕೋಬೇಕು ಅನ್ಕೊಂಡಿದ್ಯಾ? ಹಾಂ, ಹೇಳೀಗ ನೀನು ಆರ್ಮಿಲಿ ಸೇರ್ಕೋಬೇಕಂತಿದ್ಯಾ? ಈಗ ಹೇಳಿ, ಎಷ್ಟು ನ್ಯೂಸ್ ನೋಡ್ದೆ ನೀನು ಇದನ್ನ?
ಆ ಒಂದೇ ಸತಿ ಒಂದು ಫೋನ್ನಾಗ ನೋಡಿರಿ ನಮ್ಮ ಆದಿ ಅಣ್ಣನ ಜೊತೆ.
ಏನು ಹೇಳಿದ್ರು ನಿಮ್ಮ ಸರ್ ಅದನ್ನ ನೋಡಿ?
ಆ ಅವನು ದೇವದಪ್ಪ ಇದು.
ಅದನ್ನ ಬಿಡು ಹೋಗ್ಲಿ. ನಿಮ್ಮ ನಿಮ್ಮ ಡೈರೆಕ್ಟರ್ ಸರ್ ಏನು ಹೇಳಿದ್ರು?
ಅವರು ಈಗ ಪಾಕಿಸ್ತಾನಕ್ಕೆ ಬಾಂಬ್ ಹೋಗ್ದಾರ ನೋಡಿಲ್ಲ ಅಂತಂದ್ರೆ.
ಹ್ಞೂ, ಅದಕ್ಕೆ ನೀನೇನಂದೆ?
ಹೋಗಿಲ್ ಬಿಡು.
ಅಲ್ಲ, ಇವ್ನು ಬರೇ ಯಾವಾಗ ಪಾಕಿಸ್ತಾನಕ್ಕೆ ಬಾಂಬ್ ಹೊಡೆ ಬಾಂಬ್ ಯಾವಾಗ ಹೋಗಿತ್ತಾರಪ್ಪ, ಹನ್ನೆರಡು ಗಂಟೆ ಆಯ್ತು ಬಾಂಬ್ ಹೋಗಿದ್ರ ಅಂತ ಕೇಳ್ತಿರ್ತಾನೆ ಬರೀ.
ಹಾಂ ಸರ್ ಕೇಳಿ, ಅಲ್ಲೇ ಸರ್ ಅಲ್ಲೇ ನಿನ್ನ ರಾತ್ರಿನ ಹೋಗುದ್ರಲ್ಲೇ ಗೊತ್ತಿಲ್ಲ ನಿನಗಂತಂತಾರೆ.
ಸೊ ಈಗ ಯುದ್ಧ ಮಾಡಿದ್ರೆ ಅಕಸ್ಮಾತ್ ನೀನಿರೋ ಜಾಗದಲ್ಲಿ ಏನೋ ಒಂದು ಹೆಚ್ಚು ಕಮ್ಮಿ ಆಯ್ತು, ಏನು ಮಾಡ್ತೀಯಾ?
ಏಪ್ಪ ನಮಗೆ ಯಾವ ಗೊತ್ತಿಲ್ಲ ಬಿಡ್ರಿ, ಅವು ಎಲ್ಲ ನಮಗೆ ಮೈಂಡ್ ಹಾಕ್ಯಾನಲ್ಲ ಅವು.
ಸರಿ, ಈಗ ನೀನು ಟ್ರೆಂಡಿಂಗಲ್ಲಿ ಇರಬೇಕಾ ಬೇಡವಾ?
ಟ್ರೆಂಡಿಂಗ್ನಲ್ಲಿ ಇರ್ಬೇಕು.
ಇರ್ಬೇಕು. ಯಾವ ಥರ ಇರ್ತೀಯ?
ಎಲ್ಲಾರು ಯಾವ ಥರ ಇರ್ತಾರ ಆ ಥರ ಇರ್ತೀರಿ.
ಈ ಟ್ರೆಂಡಿಂಗ್ನಲ್ಲಿ ಇರ್ಬೇಕಂದ್ರೆ ಏನು ಮಾಡಬೇಕು? ಏನು ಮಾಡ್ಬೇಕು ಟ್ರೆಂಡಿಂಗಲ್ಲಿ ಇರ್ಬೇಕಂದ್ರೆ ಏನು ಮಾಡಬೇಕು?
ರಾಂಗ್ ಎದ್ದೇಳ್ಬೇಕು.
ಏನು?
ರಾಂಗ್ ಎದ್ದೇಳ್ಬೇಕು.
ರಾಂಗ?
ಫುಲ್ ಬಿ ಇದು ಬಿ ಬಿ ಪಿ ಎದ್ದೇಳ್ಬೇಕು.
ತಲೆ ಹಾಫ್ ಆಗ್ಬೇಕು.
ಅಲ್ಲ, ನೀನು ಇವಾಗ ಈ ಸಿನಿಮಾ ಶೂಟಿಂಗ್ ಎಲ್ಲ ಮುಗೀತು, ನೆಕ್ಸ್ಟ್ ಓದೋದು, ಅದ್ರ ಬಗ್ಗೆ ಏನು ಗಮನ ಕೊಟ್ಟಿದ್ದೀರಾ?
ಅದ್ರ ಬಗ್ಗೆ ಏನ ಇನ್ನೊಂದು ಹೋಕ್ಕಿವಿ ಸ್ಕೂ ಸ್ಕೂಲಿಗೆ ಹೋಕ್ಕಿವಿ ರೀ.
ಹ್ಞೂ ಹೋಗಲ್ಲ ಸ್ಕೂಲಿಗೆ ಹೋಗಲ್ಲ ನೀನು? ಬರೀ ಆ್ಯಕ್ಟಿಂಗ್ ಮಾಡ್ಕೊಂಡಿರ್ತೀಯಾ? ಹಾಂ
ಈ ಪಾಸ್ ಆದ್ರೆ ಐದು.
ಹಾಂ ಈಗ ಹೆಂಗೋ ರಮ್ಯಾ ಮೇಡಮ್ನ ಮೀಟ್ ಮಾಡಿದ್ದೀರಾ, ಶಿವಣ್ಣ ಸರ್ನ ಮೀಟ್ ಮಾಡಿದ್ದೀರಾ, ಧ್ರುವ ಸರ್ನ ಮೀಟ್ ಮಾಡಿದ್ದೀರಾ, ಕೇಳ್ಬೋದಿತ್ತಲ್ಲ ಅವ್ರ ಸಿನಿಮಾದಲ್ಲಿ ಒಂದು ಆ್ಯಕ್ಟಿಂಗ್ ಚಾನ್ಸ್ ಕೊಡೋಕ್ಕೆ, ಕೇಳಿದ್ರಾ?
ಜಗ್ಗ ಕೇಳಿದ್ನ ಧ್ರುವ ಸರ್ಗೆ, ಅದಕ್ಕೆ ಕೇಳಿದ್ದಿಲ್ಲ ಅವತ್ತು
ಹಾಂ, ಏನಂತ ಹೇಳಿದ್ರು?
ಏನು?
ಫಸ್ಟ್ನೇ ಸತ್ಯದಾಗ ಕೆ ಡಿ ಪಿಕ್ಚರ್ ಮುಗ್ದಿತ್ತನ್ರಿ.
ಹ್ಞೂ ಹ್ಞೂ ಕೆಡಿ ಪಿಕ್ಚರ್ನಾಗ ನಿಮ್ಗೊಂದು ನಮಗೊಂದು ಡೈಲಾಗ್ ಇದ್ರೆ ಕೊಡ್ರಿ ಅಂತ ಕೇಳಿದೆ.
ಹಾಂ, ಏನಂದರು?
ಅವರು ಇದ್ರೆ ಕೊಡ್ತೀನಂತ ಅಂದ್ರು ಅವ್ರು.
ಕೆ ಡಿ
ಕೊಡ್ತೀನಿ ಅಂದ್ರೆ.
ಹ್ಞೂ.
ಪಿಕ್ಚರ್
ಈಗ ಅವತ್ತು ಸ್ಟೇಜ್ ಮೇಲೆ ಕೂತಾಗ ಕಿವಿಯಲ್ಲಿ ಏನೋ ಹೇಳಿದ್ರು ಧ್ರುವ ಸರ್, ಯಾರು ನಿನಗೆ ಹೇಳಿದ್ದು ಅವ್ರಿಗ? ಏನೋ ಕಿವಿಯಲ್ಲಿ ಏನೋ ಮಾತಾಡ್ತಿದ್ರಲ್ವಾ, ಏನೋ ಹೇಳಿ, ಏನು ಏನು ಹೇಳ್ತಿದ್ರು?
ನನಗಲ್ಲ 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 ಇವಾಗ ಹೇಳ್ಯಾರ.
ನಂಗೆ
ಹ್ಞೂ, ನಿಂಗೆ ಹೇಳ್ಯಾರ ನೋಡಿ ನನ್ನ ಕಡೆಗೆ.
ಹ್ಞೂ ನಿಮ್ಮ ಈ ಯಾರೋ ಇಬ್ಬರಲ್ಲಿ ಒಬ್ರ ಜೊತೆ ಕಿವಿಯಲ್ಲಿ ಏನೋ ಹೇಳಿದ್ರು,
ಏನೋ ನಂಗೇನು ಗೊತ್ತಿಲ್ಲ, ನನಗೆ ಹೇಳಿಲ್ಲ.
ನೆನಪಿಲ್ಲ. ಸರಿ, ಈಗ ಫೈನಲ್ ಆಗಿ ಸಿನಿಮಾ ಸಕ್ಸಸ್ ಆಗಿದೆ, ನಿಮ್ಮ ಡೈರೆಕ್ಟರ್ ಸರ್ಗೆ thanks ಹೇಳ್ತೀರಾ, ಬೈತೀರಾ, ಏನು ಮಾಡ್ತೀರಾ?
Thanks ಹೇಳ್ತೀವಿ ರೀ
ಯಾಕೆ thanks ಹೇಳ್ತೀರಾ?
ನಮ್ಮ ಪ್ರೊಡ್ಯೂಸರ್ ಸರ್ಗೆ, ಕ್ಯಾಮ್ರಾಮನ್ ಸರ್ಗೆ
ಸರ್ಗೆ.
ಹ್ಞೂ
ಮತ್ತು ಒಳ್ಳೆ ಡೈರೆಕ್ಟರ್ ಸರ್ಗೆ ತುಂಬ ತುಂಬ thanks.
ಹ್ಞೂ
ಹಾಂ, ನಮಗೆ ಪಿಕ್ಚರ್ಗೆ ಅವಕಾಶ ಕೊಟ್ಟಿದ್ಕೆ thanks ರೀ. ಹಂಗೆ ರಮ್ಯ ಮೇಡಮ್ಗೆ ಈ ಸೈಕಲ್ ಕೊಡ್ಸಿದ್ಕೆ ತುಂಬ thanks ರೀ. ಧ್ರುವ ಸರ್ಗೆ ನಮ್ಮ
ನಮ್ಮ ಶಿವಣ್ಣ ಸರು, ಧ್ರುವ ಸರು ಮತ್ತು ಒಳ್ಳೆ ರಾಜ್ ಬಿ ಶೆಟ್ಟಿ ಸರು
ಸರ್
ಹ್ಞೂ
ಮತ್ತು ಒಳ್ಳೆ ಗಣಪ ಬಿ ಗಣಪತಿ ಸರ್
ಸರ್ಗೆ
ಹ್ಞೂ
ಅವ್ರಿಗೆಲ್ಲರಿಗೂ ತುಂಬ ತುಂಬ thanks.
thanks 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 ರೀ.
ಹ್ಞೂ ಈಗ ನಿಮ್ಮ ಸರ್ನ ಯಾವತ್ತೂ ಬೈಕೊಂಡಿಲ್ವಾ ನೀವು, ಆಯುಷ್ ಸರ್ನ?
ನಾನು ಬೈಕಿಂದಿಲ್ಲ,
ಹಾಂ, ಸುಳ್ಳು ಹೇಳ್ಬಾರ್ದು, ಅವರೇ ಹೇಳಾರ ಬಾಯ್ ಬಿಟ್ಟೆಲ್ಲ ಬೈಕೊಂಡಿರ ಅಂತ.
ನಾ ಬೇಕಿಂದಲ್ಲ ನೋಡ್ರಿ, ಬೇಕಿಂದಲ್ಲ ನೋಡ್ರಿ. ಯಾವಾಗ ಹೇಳ್ಯಾರಿಪ್ಪ?
ಓಕೆ, ಈ ಸೈಕಲ್ ಯಾರ್ದು ಈಗ ಇಬ್ಬರಲ್ಲಿರೋದು?
ನಂದು ನಂದು
ಇವಂದು ನಂದಿನ ಅಲ್ಲೇ ಶಾಪ್ ಅಂಗಡಿಯಾಗ ಬಿದ್ದೈತಿ.
ನಿಂದು ನಿಂದಲ್ಲಿ ಯಾಕ?
ಅದನ್ನು ಇದು ಅದೇನೋ ಗಾಲಿ ಬೆಂಡ್ ಆಗೈತಿ ಅಂತ ಮಾಡ್ಸ್ಕೊಂಬರಕತ್ತಾರ ಅದನ್ನ.
ಈಗ ಇದನ್ನು ತೊಗೊಂಡು ಊರಿಗೆ ಹೋಗ್ತೀರಾ, ಇಲ್ಲೇ ಇಡ್ತೀರಾ?
ಊರಿಗೆ ಹೋಗ್ತೀವಿ.
ಊರಿಗೆ ಹೋಕ್ಕಿರಿ.
ಓಕೆ, ಈಗ ಈ ಸಿನಿಮಾ ಮಾಡಿದ್ರಿ, ಯಶಸ್ಸಾಯಿತು, ಎಲ್ಲ ಸಕ್ಸಸ್ ಆಯಿತು, ಮುಗೀತು, ನೆಕ್ಸ್ಟ್ ಏನು ಮಾಡ್ತೀರಾ?
ನೆಕ್ಸ್ಟ್ ಸುಮ್ಮನೆ ಮ ಶಾಲೆಗೆ ಹೋಕ್ಕಿರಿ.
ಅಲ್ಲ, ಪಪ್ಪಿ ಟೂ ತೆಗೀರಿ ಅಂತ ಹೇಳ್ಬೇಕು ತಾನೆ ನಿಮ್ಮ ಡೈರೆಕ್ಟರ್ ಸರ್ಗೆ?
ಹ್ಞೂ
ಏನಾರ ನೀವು ಬೇಡ ಬೇರೆ ಹಾಕ್ಯಂತ ಅಂತಾರೆ ಅವ್ರು.
ಹೌದಾ? ಇಲ್ಲ, ನೀವು ಹೇಳಬೇಕಿತ್ತು K G F two, Kantara prequel ಎಲ್ಲ ಬರ್ತಿದೆ, ಹಾಗೆ ಪಪ್ಪಿ ಟೂ ಬರಬೇಕು ಅಂತ ಕೇಳ್ಬೇಕು ನೀವು.
ಹ್ಞೂ. ಅವ್ರು ಬ್ಯಾಡ ಅನ್ನಕತ್ತಾರ, ನೀವು ಬೇಡ ಬ್ಯಾರ್ಯಾರು ಹುಡ್ಕೀವಿ ಹಾಕ್ಯಂತೀವಿ ನಾವು ಅನ್ನಕತ್ತಾರ ಅವ್ರು.
ಯಾಕಂತೆ ಕೇಳಿದ್ರ?
ಯಾಕನ ನಾವು ಕೇಳಿದ್ನಾರ ಒಟ್ಟು ಹೇಳಲ್ಲ ಅವರು ನಮಗೆ.
ಹ್ಞೂ, ಯಾಕೆ ಪಪ್ಪಿ ಟೂ ಮಾಡ್ತೀರಾ?
ಹ್ಞೂ ನಮ್ಮನ್ನ ಕರ್ಕೊಂಡ್ರೆ ಮಾಡ್ತೀವಿ,
ನಿಮ್ಮನ್ನು ಕರ್ಕೊಂಡಿಲ್ಲ ಅಂದರೆ?
ಮಾಡಲ್ಲ ಅಷ್ಟೇ.
ಮಾಡಲ್ಲ.
ನಾವು ಕರ್ಕಂದ್ರೆ ಮಾಡ್ತೀವಿ, ಕರ್ಕಂಡ್ಲಿಕ್ಕಂದ್ರೆ ಮಾಡಲ್ಲ.
Okay, thank you so much ಇಷ್ಟೊತ್ತು ಮಾತನಾಡಿದ್ದಕ್ಕೆ. ಋತ್ವಿಕ್, ನೀನು ಕೂಡ ತುಂಬ ಚೆನ್ನಾಗಿ ಮಾಡಿದ್ದೀಯ ಆ್ಯಕ್ಟಿಂಗ್. ಸೊ ಇದಿಷ್ಟು ಬಾಲ ಕಲಾವಿದರಾದಂತಹ ಆದಿತ್ಯ, ಜಗದೀಶ್ ಹಾಗೂ ಋತ್ವಿಕ್ ಅವರ ಮಾತಾಗಿತ್ತು. ಪಪ್ಪಿ ಸಿನಿಮಾ ಎಂದಿಗೂ ಸಹ ಥಿಯೇಟರ್ನಲ್ಲಿ ನಿಮಗೆಲ್ರಿಗೂ ಲಭ್ಯ ಇದೆ, ಹೋಗಿ ಅಲ್ಲೇ ನೋಡ್ಬೋದು. ಆದರೂ ಇದ್ರದ್ದು ಮುಂದಿನ ಹಂತದಲ್ಲಿ ಓ ಟಿ ಟಿ ಇರಬಹುದು, ಯಾವಾಗ ರಿಲೀಸ್ ಆಗುತ್ತೆ ಅನ್ನೋ ಅಂಥದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಡೈರೆಕ್ಟರ್ ಆಯುಷ್ ಅವರು ಮಾತಾಡ್ತಾರೆ. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.